ನಮಸ್ಕಾರ ನನ್ನ ಹೆಸರು ಅನುರಾಧ ಅಂತ ನಾನು ಮುಂಚೆಯಿಂದ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದಿದ್ದೆ ಎಲ್ಲ ಕ್ಯಾರೆಕ್ಟರ್ಲೂ ಹೀರೋಯಿನ್ ಫ್ರೆಂಡಾಗಿ ನಾನು ಮಾಡ್ಕೊಂಡು ಬಂದೆ ಇದು ನನ್ನ ಫಸ್ಟ್ ಸೆಕೆಂಡ್ ಲೀಡಾಗಿ ನಾನು ಮಾಡ್ಕೊಂಡು ಬಂದಿರೋದು ನಮ್ಮ ಡೈರೆಕ್ಟರ್ ಚಿಕ್ಕ ವಯಸ್ಸಿಂದನೂ ನನಗೆ ಪರಿಚಯ ಸೊ ಅವರು ಗುದಿಸಿ ನನಗೆ ಸೆಕೆಂಡ್ ಲೀಡಾಗಿ ಚಾನ್ಸ್ ಕೊಟ್ಟಿದ್ದು ಅವರು ಸೊ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ನಂದು ಪಾತ್ರ ಇದರಲ್ಲಿ ಹೀರೋ ಲವ್ವರ್ ಪಾತ್ರ ಒಂದು ಸಿಂಪಲ್ ಹಳ್ಳಿ ಕ್ಯಾರೆಕ್ಟ್ರ್ ನಂದು ಅವ್ರ ಲವರ್ ಆಗಿ ನಾನು ಈ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ ಇದಕ್ಕೆಲ್ಲ ಸಪೋರ್ಟಿಂಗು ಕೊಟ್ಟಿದ್ದು ನಮ್ಮ ಡೈರೆಕ್ಟ್ರ್ ಮತ್ತು ನಮ್ಮ ಪ್ರೊಡ್ಯೂಸರು ಅಷ್ಟೇ ಎಲ್ಲದಕ್ಕೂ ನಾನು ನಿಂತ್ಕೊಂಡು ನೀನು ಮಾಡ್ತೀಯಾ ಮಾಡು ಮಾಡು ಅಂತ ಫುಲ್ ಸಪೋರ್ಟ್ ಮಾಡ್ತಾಯಿದ್ರು ಅವ್ರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಹೋಗಿ ಇಷ್ಟಪಡ್ತೀನಿ ಈ ಮೂವಿ ಬಗ್ಗೆ ಹೇಳಬೇಕು ಅಂದರೆ ಈಗಿನ ಜನ್ರೇಷನಲ್ಲಿ ಏನು ಥ್ರಿಲ್ಲರ್ ಮೂವೀಸು ಸಸ್ಪೆನ್ಸ್ ಮೂವೀಸ್ ನೋಡಕ್ಕೆ ಇಷ್ಟಪಡ್ತಾರೆ ಆ್ಯಕ್ಚುಲಿ ನಾನು ಜಾಸ್ತಿ ಥ್ರಿಲ್ಲರ್ ಸೀರೀಸು ಥ್ರಿಲ್ಲರ್ ಮೂವೀಸ್ ಎಲ್ಲ ಜಾಸ್ತಿ ನೋಡ್ತೀನಿ ನನಗೂ ಇಷ್ಟ ಸೊ ಈ ಮೂವಿನೂ ಸಹ ನಿಮಗೆ ಟೋಟಲ್ ಪ್ಯಾಕೇಜ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ನಮಸ್ಕಾರ ನನ್ನ ಹೆಸರು ಅನುರಾಧ ಅಂತ ನಾನು ಮುಂಚೆಯಿಂದ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದಿದ್ದೆ ಎಲ್ಲ ಕ್ಯಾರೆಕ್ಟರಲ್ಲೂ ಹೀರೋಯಿನ್ ಫ್ರೆಂಡ್ ಆಗಿ ನಾನು ಮಾಡ್ಕೊಂಡು ಬಂದೆ ಇದು ನನ್ನ ಫಸ್ಟ್ ಸೆಕೆಂಡ್ ಲೀಡಾಗಿ ನಾನು ಮಾಡ್ಕೊಂಡು ಬಂದಿರೋದು ನಮ್ಮ ಡೈರೆಕ್ಟರ್ ಚಿಕ್ಕ ವಯಸ್ಸಿಂದನೂ ನನಗೆ ಪರಿಚಯ ಸೊ ಅವರು ಗುದಿಸಿ ನನಗೆ ಸೆಕೆಂಡ್ ಲೀಡಾಗಿ ಚಾನ್ಸ್ ಅವರು ಸೊ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ನಂದು ಪಾತ್ರ ಇದರಲ್ಲಿ ಹೀರೋ ಲವ್ವರ್ ಪಾತ್ರ ಒಂದು ಸಿಂಪಲ್ ಹಳ್ಳಿ ಕ್ಯಾರೆಕ್ಟರ್ ನಂದು ಅವ್ರ ಲವ್ವರ್ ಆಗಿ ನಾನು ಈ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ ಇದಕ್ಕೆಲ್ಲ ಸಪೋರ್ಟಿಂಗು ಕೊಟ್ಟಿದ್ದು ನಮ್ಮ ಡೈರೆಕ್ಟ್ರ್ ಮತ್ತು ನಮ್ಮ ಪ್ರೊಡ್ಯೂಸರು ಅಷ್ಟೇ ಎಲ್ಲದಕ್ಕೂ ನಾನು ನಿಂತ್ಕೊಂಡು ನೀನು ಮಾಡ್ತೀಯಾ ಮಾಡು ಮಾಡು ಅಂತ ಫುಲ್ ಸಪೋರ್ಟ್ ಮಾಡ್ತಾಯಿದ್ರು ಅವ್ರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂವಿ ಬಗ್ಗೆ ಹೇಳಬೇಕು ಅಂದರೆ ಈಗಿನ ಜನ್ರೇಷನಲ್ಲಿ ಏನು ಥ್ರಿಲ್ಲರ್ ಮೂವೀಸು ಸಸ್ಪೆನ್ಸ್ ಮೂವೀಸ್ ನೋಡೋಕೆ ಇಷ್ಟಪಡ್ತಾರೆ ಆ್ಯಕ್ಚುಲಿ ನಾನು ಜಾಸ್ತಿ ಥ್ರಿಲ್ಲರ್ ಸೀರೀಸು ಥ್ರಿಲ್ಲರ್ ಮೂವೀಸ್ ಎಲ್ಲ ಜಾಸ್ತಿ ನೋಡ್ತೀನಿ ನನಗೂ ಇಷ್ಟ ಸೊ ಈ ಮೂವಿನೂ ಸಹ ನಿಮಗೆ ಟೋಟಲ್ ಪ್ಯಾಕೇಜ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಈ ಮೂವಿ ಬಗ್ಗೆ ಹೇಳಬೇಕು ಅಂದರೆ ಈಗಿನ ಜನ್ರೇಷನಲ್ಲಿ ಏನು ಥ್ರಿಲ್ಲರ್ ಮೂವೀಸು ಸಸ್ಪೆನ್ಸ್ ಮೂವೀಸ್ ನೋಡೋಕೆ ಇಷ್ಟಪಡ್ತಾರೆ ಆ್ಯಕ್ಚುಲಿ ನಾನು ಜಾಸ್ತಿ ಥ್ರಿಲ್ಲರ್ ಸೀರೀಸು ಥ್ರಿಲ್ಲರ್ ಮೂವೀಸ್ ಎಲ್ಲ ಜಾಸ್ತಿ ನೋಡ್ತೀನಿ ನನಗೂ ಇಷ್ಟ ಸೊ ಈ ಮೂವಿನೂ ಸಹ ನಿಮಗೆ ಟೋಟಲ್ ಪ್ಯಾಕೇಜ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ